ಎರಡಕ್ಷರ. ಪ್ರೀತಿ ಎನ್ನುವ ಪದವ ಉಣಿಸಿ ತಣಿಸಿದ ಹೆಣ್ಣು, ಅವ್ವ ಎನ್ನುವ ಶಬ್ದ ಎರಡಕ್ಷರ. ಜ್ಞಾನ ಎನ್ನುವ ಶಬ್ದ ತಿದ್ದಿ ತೀಡಿದ ಪದವು, ತಂದೆ ಎನ್ನುವ ಸ್ವರವು ಎರಡಕ್ಷರ. ಒಡಹುಟ್ಟಿ ಬೆಳೆದವರು, ಬಾಲ್ಯವನ್ನು ಕಳೆದವರು, ಅಕ್ಕ ತಮ್ಮ ತಂಗಿ ಎರಡಕ್ಷರ. ತಿದ್ದಿ ತೀಡಿದ ಗುರುವು, ಮನಕ್ಕೆ ನೀಡಿದ ಅರಿವು, ವಿದ್ಯೆ ಎನ್ನುವ ಪದವು ಎರಡಕ್ಷರ. ಸ್ನೇಹ ಎನ್ನುವ ಶಬ್ದ ಗುಣಿಸಿದರೆ ಗುಣಲಬ್ಧ, ಬೆಸಿಗೆಯನ್ನು ಬೆಸೆದಿಟ್ಟ ಎರಡಕ್ಷರ. ಜ್ಯೋತಿ ಎನ್ನುವ ಪದವ ಬೆಳಕು ಚೆಲ್ಲಿದ ಚೆಲುವೆ, ಮನ ತುಂಬಿದ ಶಬ್ದ ಎರಡಕ್ಷರ. ಮನಸ್ಸು ಮನಸ್ಸಿನ ಒಲವು, ಮೂಡಿ ಬಂದ ಫಲವು, ಮಗುವು ಎನ್ನುವ ಶಬ್ದ ಎರಡಕ್ಷರ. ಹುಟ್ಟು ಸಾವಿನ ಚಿತ್ರ, ನಮ್ಮ ಬದುಕಿನ ಪತ್ರ, ಮೂಡಿ ಬಂದ ಹಾಡು ಎರಡಕ್ಷರ. ಮೂಡಿ ಬಂದ ಹಾಡು ಎರಡಕ್ಷರ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.